ಅಲ್ಲಿ ತಿನ್ಬೇಕು ಗೈಸ್, ಒಂಥರ ಮಜಾ ಇದೆ. ಫುಲ್ಲು ಕ್ಲೀನಾಗಿ ತೊಳ್ಕೊಂಡೆಲ್ಲ ಬಂದಿದ್ದೀನಿ, ಅಷ್ಟು ಬೇಗ ಗಲೀಜಾಗ್ಬಿಟ್ಟಿದೆ. ನಾಯಿ ಥರ ಹೋಗ್ತವ್ರೆ ಗೈಸ್.
ನಂಬಿಕೆ. ಸೊ ಅದರಿಂದ ಇವಾಗ ಇದು ಫೇಮಸ್ ಆಗಿದೆ. ಸೊ ಈ ನೀರ್ನ ನಮ್ಮ ಮೇಲೆ ಚಲ್ಕೊಂಡ್ರೆ, ನಾವು ಕುಡಿದ್ರೆ ನಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರು, ಹೆಲ್ತ್ ಇಶ್ಯೂಸ್ ಇದ್ರು ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಒಂದು ನಂಬಿಕೆ.
ಹ್ಮ್ ಗೈಸ್, ಎನಿ ಒನ್ ಇನ್ನು ಏನು ಪೆರು ನೀವು ಪೆರುಂಬೂರ?
ಪಲಮನೇರ್.
ಹಾ, ಪಲಮ್ನೇರ್ ಯಾರನ್ನ ಬಂದ್ರೆ ನಮ್ಮ ಬ್ರೋನ ಮೀಟ್ ಮಾಡಿ. ಒಂದೇನಂದ್ರೆ ನಾವು ಸ್ಯಾಟರ್ಡೆ ಮಾರ್ನಿಂಗ್ ಕೆಲಸ, ಫ್ರೈಡೇ ಕೆಲಸ ಮುಗಿಸ್ಕೊಂಡು ಹಂಗೆ ಡೈರೆಕ್ಟಾಗಿ ಬಂದ್ರ. ಸೊ ಇವತ್ತೆಲ್ಲ ಫುಲ್ ಒಂದು ಟೂ ಅವರ್ಸ್ ಅಷ್ಟೇ ಮಲಗಿರೋದು. ಮತ್ತು ನಾಳೆ ಎಲ್ಲ ನಾಳೆ ರಿಟರ್ನ್ ಆಗ್ಬಿಡ್ತೀರಿ ಮನೆಗೆ, ಒಂದು ಮಧ್ಯಾಹ್ನ ಹಂಗೆ ಬಿಟ್ಟರೆ ಸಾಯಂಕಾಲ ಹೋಗ್ಬಿಡ್ತೀರಿ. ನಮ್ದೇನಂದರೆ ನಾವು ನಾಲ್ಕು ಜನದಲ್ಲಿ ಮಂಡೇ ಲೀವ್ ಇದೆ, ಅದ್ರಲ್ಲಿ ಒಬ್ರಿಗೆ ಮಾತ್ರ ಆಫೀಸ್ಗೆ ಹೋಗ್ಬೇಕು ಪಾಪ ನಮ್ಮ ಗಣಪತಿ ಬ್ರೋ. ಅದೇ ಬ್ರೋ, ಅಪಾರ್ಟ್ ಫ್ರಮ್ that ಮೂರು ಜನಕ್ಕೆ ಲೀವ್ ಇದೆ. ಸೊ ಮಂಡೇ ಒಂದಿನ ರೆಸ್ಟ್ ಸಿಗುತ್ತೆ. ಮಂಡೇ ಯಾವ್ದಾರ ವೀಡಿಯೋ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಗೈಸ್, ಮಾಡೋಣ ಅಂತ. ನೋಡೋಣ ಯಾವ ಥರ ಚೆನ್ನಾಗಿ ಯಾವ್ದು ಮಾಡ್ಬೋದು ಅಂತ, budget friendly video. Hey guys, good morning, good morning from ಯಾವುದಪ್ಪ ಜಾಗ ಇದು ಬ್ರೋ? ಯಾವ್ದು ಬ್ರೋ ಊರ ಹೆಸರು ಇದು?
Chittoor.
Chittoor, Chittoor, Chittoor. Welcome, good morning you. Good morning guys from Chittoor. So night ಬಂದು ಏನೇನೋ ಆಗೋಯ್ತು ಗೈಸ್. ಹ್ಞೂ ಫುಲ್ ಎಂಜಾಯ್ ಚಿಲ್ ಮಾಡಿ ಫುಲ್ ರೆಸ್ಟ್ ಮಾಡಿ ಒಂದು ಮೂರು ಗಂಟೆಗೆ ಮಲಗಿದ್ರಿ. ಮಲಗಿ ಇವಾಗ ಎದ್ದಿದ್ದೀರಿ ಒಂದು ಒಂಬತ್ತು ಗಂಟೆಗೆ.
ಓಕೆ.
ಇವಾಗ ನಮ್ಮ ಫ್ರೆಂಡ್ ಏನೋ ಕುಕ್ ಮಾಡ್ತಾರಂತೆ, ನಮ್ಮ ಮಧು ಬ್ರೋ ಕುಕ್ ಮಾಡ್ತಾರಂತೆ.
అంతే బ్యాగు బ్యాగ్ ఇడే ఉన్నాయి. మళ్ళీ పోయేటప్పుడు జస్ట్ ఫేస్ వాష్ చేసుకుని పోతాం అంతే.
ಸೊ ಕುಕ್ ಮಾಡಿ ನೋಡಿ ತಿನ್ಕೊಂಡು ಒಂದು ಟ್ವೆಲ್ ಓ ಕ್ಲಾಕ್ ಇಲ್ಲ ಒನ್ ಓ ಕ್ಲಾಕ್ ಹಂಗೆ ಇಲ್ಲಿ ಬಿಡ್ತೀವಿ ಚಿತ್ತೂರು.
షర్ట్ వేసుకుంటా.
ಆನ್ the way Palamaner ಅಂತ ಒಂದು ಜಾಗ ಇದೆ, ಅಲ್ಲಿ ಬಂದು ನಮ್ಮ ಮಧು ಬ್ರೋ ಡ್ರಾಪ್ ಮಾಡಿ ಬ್ಯಾಗ್ ಇದೆ ಲ್ಯಾಪ್ಟಾಪ್ ಎಲ್ಲ ಎತ್ಕೊಂಡು ಟುವರ್ಡ್ಸ್ ಬ್ಯಾಂಗ್ಳೂರ್. ನೋಡಿ ಗೈಸ್,
ಟೆಂಪಲ್ ಟೆಂಪಲ್ ತೋರಿಸಿದ್ರಾ? ವಿಡಿಯೋ ಮಾಡಿದ್ರಾ?
ಹಾಂ ಮಾಡಿದ್ದೀನಿ. ಅಲ್ಲಿ ಇದು ಕಾಣಿಪಾಕ ಮಾತ್ರ ಬಿಟ್ಟಿರಲ್ಲ, ಅದು ಮಾಡಿಲ್ಲ, ಅಂದರೆ ಔಟ್ಸೈಡ್ ಮಾಡಿದ್ದೀನಿ.
ಹ್ಞೂ ಓಕೆ
ಇದು ಅರ್ಧಗಿರಿ ಫುಲ್ ಮಾಡ್ತೀನಿ.
ಓಕೆ.
ಹ್ಞೂ ಈ ವಿಡಿಯೋಲಿ ಏನೂ ಇರಲ್ಲ ಬ್ರೋ, ಹೇಳ್ಬೇಕಂದ್ರೆ ಸುಮ್ಮನೆ ಏನೋ ಮಾತಾಡ್ಕೊಂಡಿದ್ದೀನಿ.
ಈ ರೂಟ್ನಲ್ಲಿ ಬರೋ
Because ರಾತ್ರಿ ಎಲ್ಲ ರೆಕಾರ್ಡ್ ಮಾಡೋಕೆ ಹೋಗಿಲ್ಲ ನಾನು. ಇದೆಲ್ಲ ಇವರೆಲ್ಲ ಇದ್ದಿದ್ದೆಲ್ಲ ಸುಮ್ಮನೆ ಏನಕ್ಕೆ ಅವ್ರಿಗೆ ತೊಂದರೆ ಅಲ್ಲ ಬ್ರೋ.
ಇವರು ಅಲ್ಲ, ನೀವು ಹೆಂಗ್ ಮಾಡ್ಬೇಕಂದ್ರೆ, ಈಗ ದೇವ್ರ ಮನೆ ಮನೆ ಇದು ನೆಕ್ಸ್ಟ್ ಟೆಂಪಲ್ ಮುಖದ್ವಾರ.
ಹಾಂ, ಅದೆಲ್ಲ ತೋರಿಸಿದ್ದೀನಿ.
ಸೊ ಇದು ಮುಖದ್ವಾರ. ಸಾರಿ, ವಿಡಿಯೋ ಅಲೋ ಇಲ್ಲ.
ಹ್ಞೂ ಹಾಂ, ಅದೆಲ್ಲ ತೋರಿಸಿದ್ದೀನಿ.
ಓಕೆ, ಸಖತ್ ಟೆಂಪಲ್ಸು. ಖಂಡಿತ ಈ ರೂಟಲ್ಲಿ ಬಂದರೆ ವಿಸಿಟ್ ಮಾಡಿ.
ಹ್ಞೂ ಆ ಥರ ಹೇಳಿದ್ದೀನಿ.
ಬಟ್ ಇದು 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 ಮಾತ್ರ ಈ ನಾವು ಹೋಗಿದ್ವಲ್ಲ ಎರಡು ಟೆಂಪಲು, ಎರಡು ಟೆಂಪಲ್ ಸೂಪರ್ ಅಪ್ಪ ನಿಮಗೆ.
ಬಟ್ ಏನಂದರೆ ಹ್ಞೂ
ನಮ್ಮೂರಲ್ಲಿ ಒಂದು ವೆಂಕಟೇಶ್ವರ ಟೆಂಪಲ್ ಇದೆ, ಅದು ಸಖತ್ತಾಗಿರುತ್ತೆ
ಹ್ಞೂ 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 ಏನೊಬ್ರು ಎಲ್ಲ ಒಳ್ಳೇದಾದ್ರೆ ಸಾಕು ಇವತ್ತು ವರ್ಷ.
ನೋಡಿ. ಆಗತ್ತೆ ಸ್ವಲ್ಪ.
ಹೌದು, ನಮ್ಮ ಪ್ರಯತ್ನ ಹೆಂಗಿರುತ್ತೆ ಅದ್ರ ತಕ್ಕಂಗೆ ನಮಗೆ ಸಿಗುತ್ತೆ ಅಷ್ಟೆ.
ಬನ್ನಿ ಬನ್ನಿ.
ನೋಡುವ.
ಬಂದೆ.
ಫ್ರೆಶ್ ಫ್ರೆಶ್ ಮಾಡ್ಕೊಂಡು ಅಲ್ಲಿ ನಮ್ಮ ಬ್ಯಾಗಲ್ಲಿ ಇದೆ.
ಬ್ರಷ್ ಎಲ್ಲಿ ಬ್ರೋ ನಂದು? ಹ್ಞೂ
ಇದು ನೋಡಿ, ಇದು ಜಸ್ಟ್ ಕ್ಲೋಸ್ ಮಾಡ್ಕೊಂಡು ಬನ್ನಿ.
ಹ್ಞೂ ಸರಿ. ಸೊ ಇದು ಎಂಥ ಜಾಗ ನೋಡಿ ಗೈಸ್, ಇದು ಎಲ್ಲ ಬೆಟ್ಟ. ಮನೆ ಪಕ್ಕದಲ್ಲೇ ನೋಡಿ ಹೆಂಗಿದೆ ಬೆಟ್ಟ, ಕಾಣಿಸ್ತಾ ಇದೆ ನಿಮಗೆ? ಓ ಎಲ್ಲ ಫುಲ್ಲು ಬೆಟ್ಟ ಅಕ್ಕಪಕ್ಕದಲ್ಲೆಲ್ಲ. ಒಳ್ಳೆ ವೆದರು, ಪೀಸ್ ಆಫ್ ಮೈಂಡ್ ಒಂಥರ. ಏನು ಜಾಸ್ತಿ ಸೌಂಡೇ ಇಲ್ಲ ಹೇಳ್ಬೇಕಂದ್ರೆ. ರಾತ್ರಿ ವೀಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, because friends ಎಲ್ಲ ಇನ್ ದೇವರ ಝೋನ್, ಅವ್ರವ್ರ ಝೋನಲ್ಲಿ ಇದ್ದರು, ಅವರು ಒಂದು ದೇವರ ಎಂಜಾಯ್. ಸುಮ್ಮನೆ ನಾನು ಎಲ್ಲ ಬಿಟ್ಕೊಟ್ಟಂಗೆ ಆಗುತ್ತೆ, ಚೆನ್ನಾಗಿರಲ್ಲ. ನಾವು ನಾವು ನಮ್ಮ ಫ್ರೆಂಡ್ಸ್ ಅಂದ್ರೆಲ್ಲ ಓಕೆ, ನಮಗೇನು ಹಾಕ್ಬೇಕು ಏನಂತ ಗೊತ್ತು. ಬಟ್ ಅಟ್ ಪ್ರೆಸೆಂಟ್ ಕೊಲೀಗ್ಸು ಆಫೀಸಲ್ಲಿ ಪ್ರಾಬ್ಲಮ್ ಆಗ್ಬೋದು, ಏನೇನೋ ಇರ್ತದೆ. ಅದರಿಂದ ಪರ್ಟಿಕ್ಯುಲರ್ ಸ್ವಲ್ಪ ಸ್ವಲ್ಪ ಹಾಕಿಲ್ಲ. ಬಟ್ ನೈಟ್ ಅಂತೂ ಫುಲ್ ಸೀನ್ ಸೀನ್ ಅಂದ್ಕೊಳ್ಳಿ. ಇವಾಗ ಹೋಗಿ ಬ್ರಷ್ ಮಾಡಿಕೊಂಡು ನೋಡೋಣ. ಬ್ರಷ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಪ್ಲ್ಯಾನ್ ಮಾಡ್ಬೇಕೇನಂತ. ನಮ್ಮ ಫ್ರೆಂಡೆಲ್ಲ ಇವತ್ತು ಕುಕ್ ಮಾಡ್ತಾರಂತೆ. ಸೊ ಅಂದ್ಕೊಂಡಿದ್ವಿ ಒಂದು ಮಟನ್ ಬಿರಿಯಾನಿ ಮತ್ತು ಚಿಕನ್ ಏನೋ ಮಾಡೋಣ ಅಂತ. ಬಟ್ ಏನಂದರೆ ಇವತ್ತು ಅಮಾವಾಸ್ಯೆ ಅಂದ್ಬಿಟ್ಟು ಒಬ್ಬರು ತಿಂತಾ ಇಲ್ಲ. ಅವ್ರು ಸ್ಯಾಟರ್ಡೆ ಅಂದ್ಬಿಟ್ಟು ನೆನೆ ತಿಂದಿಲ್ಲ.
చిన్నంగానే పోండి బ్రో, ఏం ప్రాబ్లం.
ಅದರಿಂದ ಸೊ ವೆಜ್ ಮಾಡ್ಬೋದಾಗ್ತಿತ್ತು, ತಿಂದ್ಬಿಟ್ಟು ಬಿಡೋಗಿಲ್ಲ ಅಷ್ಟೆ. ಇವರೇ ವೆಜ್ ಜೀವನ್, ಇವ್ರದೇ ಮನೆ. Guys,
So I said no, I will have. So that's why he he is preparing for us.
welcome to my vlog. Hello, welcome to my vlog guys. ವಾಪಸ್ ಬಂದ್ವಿ. ಸೊ ಇವಾಗ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಹೋಗಿ breakfast ಮಾಡ್ಕೊ ಬಂದ್ರಿ.
This one uh, egg dosa.
I am not showing you guys, full fledge ಆಗಿ ತೋರ್ಸೋಕ್ಕಾಗ್ತಿಲ್ಲ because some are comfortable, some are not comfortable in front coming in front of camera.
Dosa came out uh, egg dosa we have. I don't uh, this one uh, vada. I had vada, vada egg dosa.
ಇದು ಹೊಸ ಬ್ಯಾಚ್ ಬ್ಯಾಚ್ ಅಲ್ವಾ, ಕೊಲೀಗ್ಸ್ ಅಲ್ವಾ.
ಖಾరం ದೋಸೆ, ಖಾరం ದೋಸೆ
ಸೊ ಸೊ ಇವಾಗ ಎಲ್ಲೂ ನಾಷ್ಟ ಸಿಕ್ಕಿಲ್ಲ ಇಲ್ಲಿ, ಹುಡುಕಿ ಹುಡುಕಿ ಲೇಟ್ ಆಯಿತು.
Yeah, bro. Yeah, coming anyways tomorrow tomorrow to log in only now.
ಆಮೇಲೆ ಸಿಕ್ತು, ಹೆಂಗೋ ಒಂದು ಕಡೆ ಸಿಕ್ತು.
Today we'll start.
ಒಂದು ಎಗ್ ದೋಸೆ, ಒಂದು ಖಾರ ದೋಸೆ, ಇಡ್ಲಿ ತಿಂದ್ಬಿಟ್ಟು ಬಿಟ್ಟಿದ್ದೀರಿ.
Okay.
ಫ್ರೆಂಡ್ ಒಬ್ರು ಹುಷ್ ಫ್ರೆಂಡ್ ಅವ್ರ ಫ್ರೆಂಡಿಗೆ ಒಬ್ರು ಹುಷಾರಿಲ್ಲ. So they they are gone to hospital. ಮುಗಿಸ್ಕೊಂಡು ಬಂದಿದ ತಕ್ಷಣ will go. ನಮ್ಮ ಮಧು ಒಬ್ಬರು
He is feeling jealous or he is feeling bad.
ನಮ್ಮ ಮಧು ಬ್ರೋ ಬಂದು ಇವತ್ತು ಬಿರಿಯಾನಿ ಮತ್ತು ಚಿಕನ್ ಎಲ್ಲ ಮಾಡ್ತಾರಂತೆ, ಮಟನ್ ಬಿರಿಯಾನಿ ಮಾಡ್ತಾವ್ರೆ.
నేను వాడికి కాల్ చేశాను, ఎప్పుడు
So will have that.
ఇది చేసినారా?
కాల్ చేశాను
చూడు ఒకసారి కాల్ లిస్ట్లో.
ಅಮಾವಾಸ್ಯೆ ಬೇರೆ. ನಾನು ತಿಂತೀನಿ, I don't see those things at present.
నేను ఇప్పుడు ఇది ఇది కాల్ చేశాను.
ಏನು ನೋಡ್ತಾ ಇಲ್ಲ.
విజయ్ ఒక్క నిమిషం.
ಬಟ್ ಫ್ಲೆಶ್ ಎಲ್ಲ ತೊಗೊಂಡಿದ್ದೀರಿ, ಹೋಗ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡು ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಡೈರೆಕ್ಟ್ ಬ್ಯಾಂಗ್ಳೂರ್ ಹೊಡಿಬೇಕು ಇವತ್ತು.
హిస్టరీ ఉంటుంది కదా, నిమిషాలు ఒకే కాల్లో నా నెంబర్ లెక్క చేసినాను నిన్న.
ఎక్కడ నేను ఇక్కడ చేసి ఇక్కడే ఉంటుంది కదా అన్న,
I am missing my home boys already for only one day.
అవును, హిస్టరీలో ఉంటుంది కదా.
ఎవరికి ఇక్కడే ఉంటుంది కదా.
Don't know why, but ಹಾಂ,
అట్లా హిస్టరీ కొట్టినా కానీ ఉంటుంది మామూలుగా.
ఏం లేదు, ఏం కాల్
let's go.
ಗೈಸ್, ಇದು ನಮ್ಮ ಮಧುಬ್ರು. ಗೈಸ್, ನಾವು ಬಂದು ಹಾಂ ಇದೆ. ಸೊ ಗೈಸ್, ನಾವು ಬಂದು ಫುಡ್ ರೆಡಿ ಮಾಡ್ತಾ ಇದೀವಿ ಇನ್ನೊಂದು ಸಿಟ್ಟಿಂಗಿಗೆ. ಸೊ ಇದು ಬಂದು ನಮ್ಮ ಮಧುಬ್ರೋಗೆ, as he's eating veg, ಆಲೂಗಡ್ಡೆಯಲ್ಲಿ ನಾವು ಮಾಡ್ತಾ ಇದೀವಿ. ಇದು ನೋಡಿ ಮಧುಬ್ರೋ ಚಿಕನ್ ಎಕ್ಸ್ಪೀರಿಯನ್ಸ್ ಆ್ಯಂಡ್
ಅವ್ರು ಚಿಕನ್ ತಿನ್ನಲ್ಲ, ಬಟ್ ಚಿಕನ್ ಮಾಡ್ತಾವ್ರೆ.
ಚಿಕನ್ ತಿನ್ನಲ್ಲ ಅವರು. ಹೇಳಿ ಬ್ರೋ ಇವಾಗ.
ನಾವು ತಿಂತೀವಿ, ಅವ್ರು ಚಿಕನ್ ತಿನ್ನಲ್ಲ, ಬಟ್ ಚಿಕನ್ ಮಾಡ್ತಾವ್ರೆ.
ನಿನ್ನೆ ಬಂದ್ಬಿಟ್ಟು ಸ್ಯಾಟರ್ಡೆ ಅಂತ ತಿ-
ನಾವು ಚಿಕನ್ ತಿಂತೀವಿ, ಬಟ್ ನಾವು ವೆಜ್ ಮಾಡ್ತಾ ಇದೀವಿ ಇವ್ರಿಗೋಸ್ಕರ, ಮಧು ಬ್ರೋಗೋಸ್ಕರ.
ನಿನ್ನೆ ನಿನ್ನೆ ನೋಡ್ರೆ ಸ್ಯಾಟರ್ಡೆ ತಿನ್ನಲ್ಲ, ಇವತ್ತು ನೋಡ್ರೆ ಮಿಸ್ ಆಗಿ ಪಾಪ ಅಮಾವಾಸ್ಯೆ ಬಂದ್ಬಿಟ್ಟಿದೆ.
ಅಮಾವಾಸ್ಯ ತಿನ್ಬಾರ್ದು ಅಂತಾರೆ.
ಸೊ
ಟ್ರಿಪ್ ಎಂಜಾಯ್ ಮಾಡೋಣ ಅಂತ ಬಂದ್ರು, ಬಟ್ ಇಲ್ಲಿ ಎಂಜಾಯ್ ಮಾಡ್ತಿಲ್ಲ.
ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ.
ಒಂದೇ ಒಂದು ಪಿಂಟು ತಗೊಂಡ್ರು ವೈನು, ಮಲ್ಕೊಂಬಿಟ್ರು, ಬೇಜಾರು ಮಾಡ್ಬಿಟ್ರು ನಮಗೆ.
ಇನ್ನೂ ಇದೆಯಲ್ಲ ಬ್ರೋ ಇವತ್ತು. What bro you have today?
ನೋಪ ಅಮಾವಾಸ್ಯೆ,
ಹಾಂ, drink
sorry.
wine wine. So chicken ಆಗ್ತಾ ಇದೆ. ಚಿಕನ್ ಇದು ಇದು ಜಸ್ಟು
ಶಾಲೋ ಫ್ರೈ
ಇದು ಜಸ್ಟು ಸೈಡ್ಸ್ಗೆ. ಸೈಡ್ಸ್ ಅಂದರೆ ನಾನು ಕುಡಿಯಲ್ಲ ಗೈಸ್, ಇನ್ನೊಂದು ಹೇಳ್ಬೇಕಂದ್ರೆ ಮಿಸ್ ಆಗಿಬಿಟ್ರೆ ಆಮೇಲೆ. ಜಸ್ಟು ಸೈಡ್ಸ್ಗೆ ನಮ್ಮ ಯಾರ್ಯಾರು ಮಧು ಬ್ರೋ ಬಂದ್ಬಿಟ್ಟು ತಿನ್ನಲ್ವಲ್ಲ, ಸೊ ಅವ್ರಿಗಂತ ಸಪ್ರೇಟಾಗಿ ಆಲೂಗಡ್ಡೆ ಮಾಡ್ತಾ ಇದ್ದೀವಿ ಅಷ್ಟೇ. ಬಿಟ್ಟರೆ chicken is getting done for us. ಮತ್ತೆ ಅವ್ರ ಅಮ್ಮ ಮನೇಲೂ, ನಮ್ಮ ಜೀವನವರ ಅಮ್ಮ ಮನೇಲೂ ಮಾಡ್ತಾ ಇದ್ದಾರೆ ಫುಡ್ಡು. ಸೊ ಅಲ್ಲೂ ಹೋಗಿ ತಿಂತೀರಿ. ಫುಲ್ ತಿನ್ಬಿಟ್ಟು ಬಿಡೋದು. ಬ್ಯಾಂಗ್ಳೂರು ಬರೋಷ್ಟರಲ್ಲಿ ಇವತ್ತು ಬೇರೆ ನಾಳೆ ನಾಲ್ಕು ದಿನ ವೀಕೆಂಡ್ಸ್ ಇತ್ತಲ್ಲ, ಫುಲ್ ರಶ್ ಇರುತ್ತೆ. ನೋಡ್ಬೇಕು ಹೆಂಗೆ ಏನು ಅಂತ. ಹೋಪ್ಫುಲಿ ರಶ್ ಇಲ್ಲದೆ traffic ಇಲ್ಲದೆ ಹೋಗ್ಬಿಟ್ಟು ಮನೆಗೆ ಸೇರ್ಕೊಂಡ್ಬಿಟ್ರೆ ಸಾಕಷ್ಟು.
అది ఎగ్ ఉంటాయి కదా, ఎగ్ అవన్నీ తీసుకొని మాక్సిమం అది యూస్ చేస్తాను. అందు గురించి.
Guys, short trip is done, weekend trip is done.
Then we are leaving to Bangalore again, back to work from tomorrow.
Form it's leave bro.
I know that, but I am the, I think, uh, s- bad person who has to work.
You what bad person, you will get additional pay na thousand five hundred extra.
Additional, that is okay. Additional pay. I will make it to you. Okay, go and take it. Take over for one day.
What Uber title?
Ah.
I know.
Anyways, you have to sleep. <laughs> We have to sleep only tomorrow.
ఏం అసలు యాక్చువల్గా నువ్వు ఊరికే నామకే వస్తే రాగి చేయాలంతే.
Ah, ah.
నువ్వు అంటే నీకేమన్నా వాడేమన్నా బీబీ ఏమైనా వేస్తాడని డౌట్ నాకు.
ఏంటి?
జహీర్కి వీళ్ళకంతా వర్క్ ఉందంట.
So ಏನಂದರೆ ಅವರೊಬ್ಬರು ನಾಳೆ ಕೆಲಸ ಇದೆ,
వర్క్ ఉందా?
జహీర్కి ఉందంట, బట్ బీబీ టీమ్కి లీవ్, బీబీ టీమ్కి లీవ్, బీబీ టీమ్కి లీవు.
ನಮಗೆಲ್ಲ ಲೀವು, ಅವ್ರ ಪ್ರೊಸೆಸ್ ಕೆಲಸ ಇದೆ. ಸೊ ಆಯಿತು ಗೈಸ್, ಫಸ್ಟ್ ಮನೆಗೆ ಹೋಗ್ಬೇಕು.
వాళ్ళు వస్తారు కాబట్టి maybe నాకు తెలిసి రేపు ఉండదు ఏమో
Short trip but tiring tired trip ಅಂದ್ಕೊಳ್ಳಿ, ಟೈರ್ ಆಗಿತ್ತು, but enjoyed
ఉంటే ఉంటుంది, ఏం లేదు ఇక్కడ, ఏం లేదు.
అంతే.
different vibe.
మనం ఎట్లా మొబైల్లో లింక్ చేసింటాం కాబట్టి ఏదైనా వర్క్ వస్తే చేస్తాము.
First time ನಮ್ಮ ಗ್ಯಾಂಗ್ ಬಿಟ್ಟು ಹೊರಗಡೆ ಗ್ಯಾಂಗ್ ಜೊತೆ ಒನ್ ಡೇ ಸ್ಟೇ ಮಾಡಿರೋದು. So was good.
System on చేసే పెడతాను, వస్తే తీసేస్తాను అది.
Enjoyed new things, made some good friends. ನಮ್ಮ ಜೀವನ್ ಬ್ರೋ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ ಆಗ್ಬಿಟ್ರು.
రేపు సోమ, మంగళ, బుధ, గురువారం పోవాలా?
ಸೊ ಅಷ್ಟೇ, ಇನ್ನೇನು ಹೋಗೋದಷ್ಟೇ ನಾವು.
ఉమ్.
ಇನ್ನು ಆಲ್ಮೋಸ್ಟ್ ತ್ರೀ ತರ್ಟಿ ಆಗಿದೆ. So by the time we go ಅಲ್ಲಿ ನನಗೆ ಆಗುತ್ತೆ ಒಂದು seven o'clock eight o'clock ಆಗುತ್ತೆ. ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿ ಹೋಗ್ಬೇಕು ಅದಕ್ಕೆ.
మంగళ బుధ పని చేస్తాము, గురువారం రావాలి.
So let's go guys. ನೋಡಿ ನಮ್ಮ ಜೀವನ್ bro. Okay, see you guys in my home after seven hours. ಮನೆಗೆ ಹೋಗ್ತಾ ಇದ್ದೀನಿ. ಫುಲ್ ಟಯರ್ಡ್ ಡೇ ಗೈಸ್. ಎಲ್ಲ ಚೆನ್ನಾಗಿತ್ತು, ಬಟ್ ಬರೋವಾಗ ಮಾತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅಮ್ಮ ಕಾಲೆಲ್ಲ ಕಾಲಿಗೆ ಬೇರೆ ಮುಳ್ಚುಚ್ಕೊಂಡ್ಬಿಡ್ತಾ ಇವತ್ತು ಒಂದು ಕಡೆ ಹೋದಾಗ. ಏನು ಹೇಳ್ತೀರಾ, ಅದು ಬೇರೆ ಫುಲ್ಲು ಟ್ರಾಫಿಕ್ಕು. ಈ ಮುಳ್ಬಾಗ್ಲ ಹತ್ರ ಅಂತ ಈ ಮುಳ್ಬಾಗ್ಲ ಹತ್ರ ಅಂತೂ ಅದೇನೋ ರೋಡ್ ರೆಡಿ ಮಾಡ್ತಾವ್ರಲ್ಲಿ. ಯಾವ ರೇಂಜಿಗೆ ಟ್ರಾಫಿಕ್ ಅಂದರೆ ಒಂದೇ ಒಂದು ಜಾಗದಲ್ಲಿ ಒಂದು ಮುಕ್ಕಾಲು ಗಂಟೆ ನಿಂತ್ಕೊಂಡೇ ಇದ್ದೀನಿ ಗೈಸ್. ಒಂದು ಚೂರು ಮುಂದೆ ಹೋಗೋದು, ಚೂರು ಮುಂದೆ ಹೋಗೋದು, ಚೂರು ಮುಂದೆ ಹೋಗೋದು. ಅಲ್ಲಿ ಕ್ಲಚ್ ಆಡಿ ಆಡಿನೇ ಕಾಲು ನೋವು ಬಂದ್ಬಿಡ್ತು. ನಂದು ಮ್ಯಾನ್ಯುವಲ್ ಗಾಡಿ. ಎನಿಯೋ ಇವಾಗ ತಾನೇ ಫ್ರೆಂಡನ್ನು ಡ್ರಾಪ್ ಮಾಡಿದೆ. ಫ್ರೆಂಡನ್ನು ಡ್ರಾಪ್ ಮಾಡಿ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ಟು ಬಿತ್ಕೊಂಡ್ರೆ ಸಾಕಪ್ಪ, ತಿನ್ನೋಕ್ಕೆಲ್ಲ ಆಗಲ್ಲ. ಏನು ಈಚೆ ಈಚೆ ತಿಂದು ತಿಂದು ಹೊಟ್ಟೆ ಹೊಡ್ಸ್ಕೊಂಬಿಡ್ತವೆ. ಹೊಟ್ಟೆ ಹೊಡ್ಸ್ಕೊಂಬಿತ್ತು ಅಂದರೆ ನಥಿಂಗ್ ಲೈಕ್ that, but ಒಂಥರ ಏನೋ ಹೊಟ್ಟೆ ಉರಿ ಅಂತಾರೆ ನೋಡಿ, ಆ ಥರ. So I am not liking that feeling, okay. ಆ ಥರ ನಾಳೆಯಿಂದ ಮತ್ತೆ ಹೋಮ್ ಫುಡ್ಡು, ಡಯಟಿಂಗ್ ಫುಡ್ ಮಾಡಿಕೊಂಡು ಸ್ವಲ್ಪ ಮತ್ತೆ ಬರ್ಬೇಕು ವಾಪಸ್ಸು. ಸೊ ಸದ್ಯಕ್ಕೆ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು. ಏನು ಹೇಳ್ತೀರಾ? ಮೇಯ್ನ್ ಏನಂದರೆ ಮೊನ್ನೆ ಬೆಳಗ್ಗೆ ಹೋಗೋವಾಗ ಎರಡೂವರೆ ಅವರಲ್ಲೆಲ್ಲ ಹೊಡೆದ್ಬಿಟ್ಟೆ ಗೈಸ್. ನಿಜ ನಮ್ಮ ಆಫೀಸಿಂದ ಎರಡೂವರೆ ಅವರಲ್ಲಿ ಹೊಡೆದಿದ್ದೀನಿ ಇದಕ್ಕೆ ಚಿತ್ತೂರಿಗೆ. ಚಿತ್ತೂರು ಅಂದರೆ ಯಾವುದಪ್ಪ ಅದು, ಪಲಮ್ನೇರ್ಗೆ. ಇವಾಗ ನಾಲ್ಕು ನಾಲ್ಕು ಅವರ್ ಆಯ್ತು ಗೈಸ್. ಯಪ್ಪ, ಬಲೆ ಹಿಂಸೆ ಅನ್ಸ್ಬಿಡ್ತು. ಅಯ್ಯಪ್ಪ, ಎರಡು ಮೂರು ಕಡೆ ಅಷ್ಟು ಸ್ಟ್ರೆಚ್ ಇದೆ ಅಲ್ಲ, ಹೆವಿ ತಲೆನೋವು ಬಂತು. But main Mulbagal guys, whoever going towards ಚಿ Tirupati, Chittoor, please be careful about Mulbagal guys. ಇನ್ನೊಂದೇ ಸಂಡೇ ಎಲ್ಲ ಊರುಗಳಿಗೆ ಹೋಗಿ ವೀಕೆಂಡ್, ಲಾಂಗ್ ವೀಕೆಂಡ್ ಇತ್ತಲ್ಲ, ಮುಗಿಸ್ಕೊಂಡು ಇವತ್ತು ಮನೆಗೆ ಬರ್ತಾನೆ. ಮಧ್ಯಾಹ್ನನೇ ಬಿಟ್ಬಿಡೋಣ ಅಂದ್ಕೊಂಡೆ, ಇದೇ ರೀಸನ್ಗೆ ಬಿಡೋಕ್ಕಾಗಿಲ್ಲ, ಲೇಟ್ ಆಗೋಯ್ತು ಅಲ್ಲಿ ಸಿಕ್ಕಾಕೊಂಬಿಟ್ರಿ. Anyways, we are back home. ಇನ್ನೊಂದು ಟೆನ್ ಮಿನಿಟ್ಸ್ ನಾನು ಮನೆಗೆ ಹೋಗ್ಬಿಡ್ತೀನಿ. ನನ್ನ ಫ್ರೆಂಡ ಬರೋ ರೋಡಲ್ಲಿ ನನ್ನ ಫ್ರೆಂಡ್ನ ಬೇರೆ ಡ್ರಾಪ್ ಮಾಡಬೇಕಾಗಿತ್ತು. ಆನ್ the way ಅವ್ರನ್ನ ಚನ್ನಸಂದ್ರ ಹತ್ರ ಡ್ರಾಪ್ ಮಾಡಿ ನಾನು ಇಲ್ಲಿ ಮನೆಗೆ ಬರೋಷ್ಟರಲ್ಲಿ, ಬಟ್ ಚನ್ನಸಂದ್ರದಿಂದ ನಮ್ಮನೆ ತರ್ಟಿ ಫೈವ್ ಒನ್ ಕಿಲೋಮೀಟರ್ಸ್ ಇತ್ತು. ಸೊ ಬಟ್ ಟ್ರಾಫಿಕ್ ಇದ್ದಿಲ್ಲ, ಮೂವಿಂಗ್ ಟ್ರಾಫಿಕ್ ಇತ್ತು. ಸೊ ಪೀಸಾಗಿ ಬಂದ್ಬಿಟ್ಟೆ. ಸಿಟಿ ಒಳಗಡೆ ಏನು ಅಷ್ಟು ಅನಿಸಿಲ್ಲ ಇವತ್ತು. ಹೈವೇ ಅಲ್ಲಿ ಬಲ ಹಿಂಸೆ ಅನ್ಸ್ಬಿಡ್ತು ಗೈಸ್.
ಎನಿವೇಸ್, ಮನೆಗೆ ಹೋಗ್ತಾ ಇದ್ದೀನಿ. ನಾನು ವೀಡಿಯೋ ಎಂಡ್ ಮಾಡಿದ್ದಿಲ್ಲ, ಖುಷಿ ಖುಷಿಯಾಗಿ ಎಂಡ್ ಮಾಡೋಣ ಅಂದ್ಕೊಂಡೆ, ಬಟ್ ಟಯರ್ಡಾಗಿ ಎಂಡ್ ಮಾಡ್ತಾ ಇದ್ದೀನಿ. I am sorry. So going home ನಾವು, I go rest. ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Expect a good video, guys too. ಇದು ಬಂದು ಜಸ್ಟ್ ವ್ಲಾಗ್ ಆಗಿರುತ್ತೆ. ಸೊ ನೆಕ್ಸ್ಟ್ ಟೂ ವೀಡಿಯೋಸ್ ಬಂದು will be a good video, expect ಮಾಡಿ, ಚೆನ್ನಾಗಿರುತ್ತೆ. So until then, next video ಸಿಗ್ತೀನಿ. Please take care. ಎಲ್ಲ ಚೆನ್ನಾಗಿರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Take care, guys. Bye, guys. Bye. See you, guys. Bye.